ಏನಿದು ತಂಡಿ? ಅವನ ಟೈಮ್ ಹತ್ತು ಗಂಟೆ ಆದರೂ ಬಿಸಿಲು ಬಿದ್ದರು ಈ ತಂಡಿ ಅಂತೂ ಕಮ್ಮಿ ಆಗಲ್ತು ನೋಡಿ ಮಾರ್ರೆ. ಲೇ ಈಕಿನ ಈಕಿನ.
ಅಯ್ಯೋ, ಯಾಕ್ರಿ ಆ ನಮೂನಿ ಅಷ್ಟು ನಡ್ಗಾಕತ್ತೀರಿ? ಏನಾತ್ರಿ?
ಲೀಲಾ, ನನಗೆ ತಂಡಿ ಕಡಿಮೆನ ಆಗಲ್ತ, ಯಾಕನ ಆ, ಸ್ವಲ್ಪ ಒಂದು ಕಪ್ ಚಾ ಮಾಡ್ಕೊಂಬ.
ಅಲ್ರಿ, ಬೆಳಗ್ಗೆಯಿಂದ ನಾಲ್ಕೈದು ಸಲ ಕುಡ್ದಿರಿ ಅಲ್ಲ, ಮತ್ತೆ ನಿಮಗೆ ತಂಡಿ ಹೋವಲ್ತಾ?
ಹ್ಞೂ, ಹಂಗೇನಿರ್ಲಿಲ್ಲ, ಸ್ವಲ್ಪ ತಂಡಿನ ಜಾಸ್ತಿ ಐತಲ್ಲ, ಹಿಂಗಾಗಿ ಆ, ಸ್ವಲ್ಪ ಇನ್ನೊಂದು ಗ್ಲಾಸ್ ಇನ್ನೊಂದು ಕಪ್ ತೊಗೊಂಡ್ ಬಾ.
ಹ್ಞೂ, ಆಯ್ತಾಡ್ರಿ, ಎದ್ದು ಕುಂದರಿ, ತಂಡಿ ಹೋಕತಿ, ನಾನು ಚಾ ಮಾಡ್ಕೊಂಬರ್ತೀನಿ ಬಿಸಿ ಬಿಸಿದ.
ಹಾಂ ಹಾಂ, ಆಯ್ತು ಆಯ್ತು. ಹಾಂ, ಅಪ್ಪ ಅಪ್ಪ ಹ್ಮ್. ಹೇಳಪ್ಪ ಮಗನ, ಏನಾತ? ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋದಿತ್ತಪ್ಪ, ಅದಕ್ಕೆ ಸ್ವಲ್ಪ ಎದ್ದು ಕುಂದಿರ್ತೇನ. ತಮ್ಮ, ಮುಂಜಾಲಿಂದ ನಡ್ಕೋತ ನಡ್ಕೋತ ಮಕ್ಕೊಂಡಿನಿ, ಇಲ್ಲೇ ಹೇಳ್ತಾವ, ಹೇಳಪ್ಪ ತಮ್ಮ, ಏನಾತ? ಆ, ಅಪ್ಪ, ಅದು ಹಾಗೆಲ್ಲ ಹೇಳುವಂಥದ್ದಲ್ಲ, ಸ್ವಲ್ಪ ಭಾಳ ಇಂಪಾರ್ಟೆಂಟ್ ಲೈಫ್ ಪ್ರಶ್ನೆ ಐತಿ, ಸ್ವಲ್ಪ ಹಂಗೆ ಎದ್ದು ಕುಂದ್ರಲ್ಲ. ಅಯ್ಯೋ, ನಿನ್ನ ಲೈಫ್ ಪ್ರಶ್ನೆ, ತಡಿಯಪ್ಪ. ಹ್ಞೂ ಹಾಂ, ಹೇಳಪ್ಪ ಈಗ ಏನಾತ ನಿನ್ನ ಲೈಫ್ ಪ್ರಶ್ನೆ ಏನು? ಆ, ಅಪ್ಪ, ಈಗ ನನಗೆ ಆ ಊರಿಂದ ಕರೆಸಿರಲ್ಲ ಕನ್ಯೆ ನೋಡ್ಬೇಕಂತಂದ. ಹ್ಞೂ, ಕರ್ಸಿವಿ, ಏನಾತು ಈಗ ಅದಕ್ಕೆ? ಅಪ್ಪ, ಅದು ನನಗೆ ಇಷ್ಟ ಇಲ್ಲಪ್ಪ. ಏನ ಇಷ್ಟ ಇಲ್ಲ? ಎದಕ್ಕೆ ಇಷ್ಟ ಇಲ್ಲಪ್ಪ ಮಗನ? ಹಾಂ, ನಿನ್ನ ಅಷ್ಟು ದೂರದಿಂದ ಇಲ್ಲಿ ಕರೆಸಿದ್ದ ಯಾವ್ದಾರ ಹೆಣ್ಣು ನೋಡಿ ನಿನ್ನ ಮದುವೆ ಮಾಡ್ತೀವಿ, ಆಮ್ಯಾಗ ಹೋಗಿ ಅಂತಕ್ಕಂತಂದ. ಈಗ ನೋಡ್ರಿ ಎರಡು ತಿಂಗಳಾಗಿ ನೀ ಇಷ್ಟ ಇಲ್ಲಪ್ಪ ಇಷ್ಟ ಇಲ್ಲ ಅಂದ್ರೆ ಏನಿದು? ಆ, ಅಪ್ಪ, ನಾನು ಹಂಗೆ ಹೇಳಿಲ್ಲ, ನನಗೆ ಹುಡುಗಿ ನೋಡೋದು ಇಷ್ಟ ಇಲ್ಲ ಅಂದೆ, ಆದ್ರೆ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳಿಲ್ಲ. ಹಾಂ, ಏನಾತ ಇನ್ನೊಮ್ಮೆ ಹೇಳ. ನನಗೆ ಹುಡುಗಿ ನೋಡೋದು ಇಷ್ಟ ಇಲ್ಲ, ಬಟ್ ಹುಡುಗಿ ಇಷ್ಟನ. ಲೇ ಲೇ ಲೇ, ಏನಲ್ಲೇ ನಿನ್ನ ಮಾತಿನ ಅರ್ಥ? ಹಿಂಗೆ ಒಗಟೊಗಟು ಯಾಕೆ ಮಾತಾಡಕತ್ತಿ? ಸೀದಾ ವಿಷಯಕ್ಕೆ ಬಾ, ಏನಾಗ್ಬೇಕು ಅದನ್ನ ಹೇಳು. ಹಾಂ ಅಪ್ಪ, ಆ, ನಾನು ಸೀದಾ ವಿಷಯಕ್ಕೆ ಬಂದ್ಬಿಡ್ತೀನಿ, ಆ, ಸುತ್ತಿ ಬಳಸಿ ಮಾತಾಡೋದಿಲ್ಲ. ನನಗೆ ಒಬ್ಬರ ಮ್ಯಾಗ ಪ್ರೀತಿ ಆಗ್ಬಿಟ್ಟೈತಿ. ಆ ಪ್ರೀತಿ ಆಗ್ಬಿಟ್ಟೈತ? ಎದು ಈ ಹಳ್ಯಾಗ? ಆ, ಹ್ಞೂ ಅಪ್ಪ, ಹೌದಾ. ಹ್ಞೂ, ಯಾರಪ್ಪ ಅದ?
ಆ, ಆ, ಅದಪ್ಪ, ಆ, ಸಣ್ಣವಿದ್ದಾಗ ಆ, ಆ, ಆಡಿನಲ್ಲ ನಾ ಆ ಹುಡುಗಿ ಜೊತೆ. ಆ, ಆಕಿನ ಹೆಸರ ಕನಕ ಅಂತಂದ. ಆ, ಯಾವ ಕನಕ? ಓ ಓ, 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 ಆ ಹಾಲಕ್ಕನ್ಲ ಶಿವಪ್ಪನ ಮಗಳ ಆ ಹುಡುಗಿನ? ಹ್ಞೂ ಅಪ್ಪ, ಆ- ಆ ಹುಡುಗಿ ಅಂದ್ರೆ ನನಗೆ ಭಾಳ ಇಷ್ಟ. ಆ, ಹಿಂಗಾಗಿ ಅದನ್ನ ನಾನು ಬಂದಾಗಿತ್ತನ ನೋ ಒಂದು ತಿಂಗಳ ಹಿಂದೆ ನೋಡಿದ್ದೆ ನಾನು. ಅದನ್ನ ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡೆ, ನಿಮಗೆ ಹೇಳಕ್ಕೆ ಟೈಮ ಸಿಕ್ಕಿಲ್ಲ. ಆಮ್ಯಾಗ ನನಗೂ ಹೆದರಿಕೆ ಆಕತೈತ ಹೆಂಗೆ ಹೇಳಿ ಅಂತಂದ. ಅದಕ್ಕೆ ನಾನು ಸುಮ್ಮಿದ್ದೆ. ಈಗ ಮತ್ತು ಟೈಮ್ ಬಂತ, ಅದಕ್ಕೆ ಹೇಳಿನಪ್ಪ. ನೋಡ್ತಮ್ಮ, ನಮಗೇನು ಅಭ್ಯಂತರ ಇಲ್ಲ. ಆ? ಆ ಹುಡುಗಿ ಭಾಳ ಚಂದನ ಅದಾಳ. ಹ್ಞೂ ಮೇಲಾಗಿ ನಮ್ಮ ಶಿವಪ್ಪನ ಮಗಳಕ್ಕೆ ಆ ಊರಿಗೆಲ್ಲ ಹಾಲವ ಸಪ್ಲೈ ಮಾಡ್ತಾನ. ಅವ್ರ ಮನೆತನ ಚಲೋ ಮನೆತನ. ಹ್ಞೂ ಬಡೂರಾದ್ರೂ ದುಡಿಮೆನ ದೇವ್ರಂತ ಬದುಕವ್ರವ್ರ. ಆ ಮರ್ಯಾದೆಗೆ ಭಾಳ ಅಂಜಾರವ್ರ. ನಾವೇನೋ ಕೇಳುವಂಗೆ ಕೇಳ್ತೀವಿ ತಮ್ಮ, ಹಾಂ ಅವ್ರ ಕೊಡೋದು ಡೌಟ್. ಯಾಕಂತ ಹೇಳ್ತೀನಿ ಕೇಳು. ಅವಂಗ ಶಿವಪ್ಪಗ ಒಬ್ನ ಒಬ್ಳ ಮಗಳ ಮ್ಯಾಗ ಭಾಳ ವ್ಯಾಮೋಹ. ಆ ಭಾಳ ಕಟ್ಟ ರೊಕ್ಕ ಹಾಕಿ ಇಲ್ಲೇ ಸಿಟ್ಯಾಗ ಕಲ್ಸ್ಯಾನವ ನನ್ನಂಗ. ಆ ಬಡವ ಆದ್ರೂ ಅಷ್ಟೆಲ್ಲ ಕಷ್ಟಪಟ್ಟ ಬೆಳಿಗ್ಗೆ ಎದ್ದು ಎಲ್ಲರಿಗೆ ಮನೆಗೆ ಹಾಲು ಹಾಕಿ ನೂರು ರೂಪಾಯಿ, ಎರಡು ನೂರು ರೂಪಾಯಿ, ಸಾವಿರ ರೂಪಾಯಿ ಕುಡಿಸಿ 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 ಕಾಲೇಜ್ ಫೀ ಕಟ್ಟಕಿನ ಚಲೋ ಒಂದು ಇದಕ್ಕೆ ಚಲೋ ಕಲ್ಸ್ಯಾನ. ಈಗ ಅಕ್ಕಿ ಅಲ್ಲೇ ಕ ಕಲ್ಸಾಕ ಇರ್ತಾಳಿಲ್ಲ? ಹ್ಞೂ ಅಪ್ಪ, ಅಲ್ಲಿ ಸಾಲಿಗೆ ಇದು ಶಿಕ್ಷಕಿಯಾಗಿ ಹೊಕ್ಕಳ. ಹಾಂ, ಅದಕ್ಕೆ ಅವ ಮೊನ್ನೊಂದು ಯಾರ ಗಂಡ ವರ ಬಂದಿತ್ತ, ಅವ ಹೊರಗೆ ದೇಶದಾಗ ಇರ್ತಾನಂತಂದ. ಆದ್ರೆ ಅವ ಶಿವಪ್ಪ ಕೊಡ್ಲಿಲ್ಲ. ಇರಾಕಿ ಒಬ್ಬಾಕಿರಿ ಮಗಳ ನಮಗೆ, ಎಲ್ಲಿ ನಾವು ಹೊರದೇಶಕ್ಕೆ ಎಲ್ಲಿ ಕೊಡಂಗಿಲ್ರಿ. ಹಬ್ಬಬ್ಬ ಅಂದ್ರೆ ಇಲ್ಲೇ ಹತ್ತಿರ ಬೆಂಗಳೂರು, ಆಮ್ಯಾಗ ಈ ಕಡೆ ಎಲ್ಲಾರ ಶಿವಮೊಗ್ಗ, ಉಡುಪಿ ಆ ಕಡೆ ಅಷ್ಟ ಕೊಡ್ತೀವ್ರಿ, ರಾಜ್ಯ ಬಿಟ್ಟು ಕಳ್ಸಂಗಿಲ್ರಿ ಅಂತಂದ ಅಂದಪ್ಪ ಅವತ್ತು ಶಿವಪ್ಪ. ಮತ್ತೆ ಅಯ್ಯೋ ಹಂಗಂದ? ಹ್ಞೂನಪ್ಪ, ಮತ್ತು ನೋಡ, ನೀ ಆ, ನೀ ಇಷ್ಟ ಐತಿಲ್ ನೋಡು ಮತ್ತೆ. ಅಪ್ಪ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಆಕಿ ಇಷ್ಟ ಆಗ್ಯಾಳ, ಆ, ಆಕಿಗೂ ನಾನು ಇಷ್ಟ ಆಗಿನ ಅನ್ಸುತ್ತ. ಆ ಅನ್ಸುತ್ತಾ? ಅಂದ್ರ ನೀವಿಬ್ರು ಭೇಟಿಯಾಗಿ ಮಾತಾಡಿರೇನ ಹಂಗಾರ? ಅದ ಅಪ್ಪ, ನಾವು ಮಾತಾಡೀವಿ. ಇವ ನಮ್ಮ ರುದ್ರಪ್ಪ ಅದಾನ್ಲ. ಯಾರ? ಹಾಂ, ಬಾನ್ಲಿ ರುದ್ರಪ್ಪನ? ಹಾಂ, ಹ್ಞೂ ಅಪ್ಪ, ಬಾನ್ಲಿ ರುದ್ರಪ್ಪನ ಒಮ್ಮೆ ಬೆಟ್ ಮಾಡಿಸಿದ್ದ. ಹೋಗು ದಾರ್ಯಾಗ ಒಮ್ಮೆ ಬೆಟ್ಟಾಗಿದ್ಲಕ್ಕಿ, ಅಲ್ಲೇ ನೋಡೆ ನಾನು ಮನಸ್ಸು ಮಾಡಿದ್ದೆ ಆ ಹುಡುಗಿನ ಬೇಕಂತಂದ. ಹಿಂಗಾಗಿ ರುದ್ರಪ್ಪ ಆಯ್ತು ಬರ್ರಿ ಸಾವ್ಕಾರ, ನಾನು ಬೆಟ್ ಮಾಡಿಸ್ತೀನಿ ಅಂತಂದ. ಹಿಂಗಾಗಿ ಬೆಟ್ ಮಾಡಿಸಿದ್ದ. ಓ, ನಿಮ್ದು ಅವಾಗ ಶುರು ಆಗೈತನಪ್ಪ. ಹ್ಞೂ, ಜೋರ್ ಇದ್ರಲ್ಲೇ ಮಕ್ಕಳ ನೀವು. ಅಪ್ಪ, ಅಂಥದ್ದೇನಿಲ್ಲಪ್ಪ, ರುದ್ರಪ್ಪ ಅಷ್ಟ ಭೇಟಿಯಾಗಿದ್ದ ಅಷ್ಟ ಒಂದೇ ಸಲ. ಆಮ್ಯಾಗ ಸಾಲಿಗೆ ಎದಕ್ಕೆ ಹೋಗಿದ್ದೆ, ಹಿಂಗಾಗಿ ಅಲ್ಲಿ ಸ್ವಲ್ಪ ನೋಡಿ ಮಾತಾಡ್ಸಿವಿ. ನಮ್ದೇನು ಅಭ್ಯಂತರ ಇಲ್ಲಪ್ಪ. ಆ, ನಾವಂದ್ರು ಆಕಿ ನಮ್ಮ ಮನೆ ಸೊಸೆಯಾಗಿ ಬರ್ನ್ರಿ ಅಂತ ಭಾಳ ಚಂದ ಆಗ- ಆಗತ್ತೆ. ಚಲೋ ಹುಡುಗಿ, ಒಳ್ಳೆ ಹುಡುಗಿ. ಆದ್ರೆ ಅವ್ರ ಮನ್ಯಾಗ ಹ್ಞೂ ಅನ್ನೋದು ಸ್ವಲ್ಪ ಡೌಟ್ ಐತಿ. ನೀ ಬೇಕಾರ ವಿಚಾರಿಸಿದ್ರೆ ವಿಚಾರಿಸು. ಆ, ಅಪ್ಪ, ನಾವೊಂದು ಕೇಳೆ.
ಒಂದು ಬೇಡ, ಹತ್ತು ಕೇಳು, ಹೇಳ್ತೀನಿ. ಅಪ್ಪ, ನಾನು ಮೊದಲ ಅಕ್ಕಿನ ಒಪ್ಪಿಸ್ತೀನಿ, ಆಮ್ಯಾಗ ಅವ್ರ ಮನೆಯಾರನ್ನ ನೀವು ಒಪ್ಸಿರಂತಕ. ಏ ಬ್ಯಾಡ ಬಿಡು ತಮ್ಮ, ಕೊಡುದಿಲ್ಲ ಅವ್ರ. ಸುಮ್ಮ ಯಾಕೆ ನಿನ್ನ ಟೈಮ್ ವೇಸ್ಟ್ ಮಾಡ್ಕೋತಿ? ಹಿಂದೆ ಬಿದ್ದ ಹುಡುಗಿ ಹಿಂದೆ ಬಿದ್ದ, ಹಾಂ ಕೊಡುದಿಲ್ಲ ಅಂದಾರಿಗೆ ಬಿಟ್ಟು ಬಿಡುದು. ನಿಂಗೆ ಬ್ಯಾರೆ ಕನ್ಯೆ ಹುಡ್ಕುನು, ನಿನಗೇನು ಸಿಗಲಾರ್ದಂಗೆ ಐತನ? ಆ, ಅಪ್ಪ, ನನಗೆ ಸಿಗ್ಲಾರ್ದಂಗೆ ಐತೆ ಇಲ್ಲ ಹಂಗೆ ಗೊತ್ತಿಲ್ಲ, ಆದ್ರೆ ನನಗೆ ಕನಕಾನ್ ಬಿಟ್ಟ ಬ್ಯಾರೆದಾರ್ನ ಮದುವೆ ಆಗೋ ಮನಸ್ಸಿಲ್ಲ ಅಪ್ಪ.
ಹಾಂ, ತೋರಿ ಚಾ. ಓಹೋಹೋ, ಏನ ತಂದಿ ಮಗ ಏನಾರ ಪರ್ಸ್ನಲ್ ಮಾತಾಡಕತ್ತಿದ್ರನ? ಬಂದು ಡಿಸ್ಟರ್ಬ್ ಮಾಡಿನ?
ಡಿಸ್ಟರ್ಬ್ ಏನಿಲ್ಲ. ನಿನ್ನ ಮಗಂದ ಕತ್ತಿ ಕೇಳೆ ನನಗೆ ನಗಬೇಕು ಅಳಬೇಕು ಅಂತಂದ ಏನು ಗೊತ್ತಾವಲ್ತ.
ಹ್ಞೂ, ಕತಿ ಕೇಳೇ ನಗಬೇಕೋ ಅಳ್ಬೇಕಂತ ಗೊತ್ತಾವಲ್ತ? ಅಂಥದ್ದೇನು ಮಾಡ್ಯಾನ ನನ್ನ ಮಗ?
ಆ ಏನು ಮಾಡ್ಯಾನ? ನೀನ ಕೇಳು ನಿನ್ನ ಬಾಯಾರ.
ಯಾಕಪ್ಪ ಬಸ್ಸು, ಏನಾತ? ಹ್ಞೂ, ನನ್ನ ಮುಂದೆ ಹೇಳೋ ಅಲ್ದ ಹೇಳ್ದಂಗೈತನ?
ಆ, ಅವ ಏನಿಲ್ಲ, ನನಗೆ ಇಷ್ಟು ದಿನ ನೀವು ಕನ್ಯೆ ನೋಡಾಕತ್ತಿದ್ರಲ್ಲ, ಅದ ಇಷ್ಟ ಇಲ್ಲ ಅಂತಂದು ಅಪ್ಪಗೆ ಹೇಳೀನಿ.
ಏನ ಇಷ್ಟ ಇಲ್ಲ? ಯಾಕೆ ತಮ್ಮ?
ಆ, ಅದ ನಾನು ಒಂದು ಹುಡುಗಿನ ಪ್ರೀತ್ಸಾಕತ್ತೀನಿ ಬೇ ಅವ್ವ.
ಹಾಂ, ಪ್ರೀತಿ ಮಾಡಕತ್ತಿ? ಅದು ಈ ಹಳ್ಳ್ಯಾಗ? ಯಾರಪ್ಪ ಆ ಹುಡುಗಿ?
ಆ, ಅವ ಆಕಿ ಕನಕ ಅಂತ ಅದ್ಲಾಳ, ಆಕಿ ನನ್ನ ಚೈಲ್ಡ್ಹುಡ್ ಫ್ರೆಂಡ. ಆಕಿನ ನಾನು ಇಷ್ಟಪಟ್ಟಿನಿ.
ಓಹೋ ಹೋ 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 ಹೋ, ಅಲ್ಲೈತನ ವಿಷಯ. ಹ್ಞೂ ಹ್ಞೂ ಅದಕ್ಕೆ ಬಂದಾಗಿತ್ತ ಸಾಹೇಬ್ರು ಯಾರನ್ನೂ ಒಲ್ಲೆ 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 ಅಂತ ಅನ್ನಕತ್ತಾರ. ಹ್ಞೂ, ಎಷ್ಟು ವರ್ಷದಿಂದ ನಡ್ಯಾಕತ್ತೈತಿ?
ಆ, ವರ್ಷ ಅಲ್ಲ ಬೇ, ಈಗ ಇಲ್ಲಿ ಬಂದಾಗಿತ್ತ. ನಾ ಅವಾಗ ಬಂದಿದ್ನೆ. ಆ, ಇಲ್ಲೇ ಹೋಗೋತ್ನ್ಯಾಗ ರುದ್ರಪ್ಪ, ನಾನು ಹೋಗೋತ್ನ್ಯಾಗ ಕಾಣ್ಲಕ್ಕಿ. ಆ, ರುದ್ರಪ್ಪ ಹಿಂಗೆ ಹೇಳ್ದ, ನಿನ್ನ ಜೊತೆ ಮೊದಲು ಆಡ್ತಿದ್ಲಕ್ಕಿ ಅಂತಂದ ಕನಕ. ಆಮ್ಯಾಗ ಆಕಿ ನೋಡಿ ನನಗೆ ಇಷ್ಟ ಆಯ್ತ, ಅವಾಗಿಂದ ಇಷ್ಟಪಡಾಕತ್ತೀನಿ. ಆಮ್ಯಾಗ ಈ ವಿಷಯ ಆಕಿಗೆ ನಾ ಹೇಳೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಬೇ ನಾವು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋಣ ಬೇ.
ಹ್ಞೂ, ಹೆಣ್ಣು ಕೇಳ್ಬೇಕಾ? ನಿಮ್ಮಪ್ಪ ಏನಂದ ಇದಕ್ಕೆ?
ನಾ ಏನನ್ನಿ, ಅವ ಕೊಡುದಿಲ್ಲ, ಅದಕ್ಕೆ ಬ್ಯಾರೆ ನೋಡೋಣಪ್ಪ ತಮ್ಮ, ಸುಮ್ಮ ಯಾಕೆ ಗುದ್ದಾಡ್ದು ಅವ್ರ ಕಡೆ. ಆಕಿ ಅವಂಗಿರೋದು ಒಬ್ಬಾಕೆ ಮಗಳ, ಚಲೋ ತಂಗ ಕಲ್ಸ್ಯಾನ, ಬ್ಯಾರೆ ದೇಶಕ್ಕೆ ಕೊಡುದಿಲ್ಲ ಅವ, ಇಲ್ಲೇ ಇದ್ದೂರಾಗ ಕೊಡ್ಬೇಕಂತ ಮಾಡ್ಯಾನ ಅಂತಂದು ಅಂದೆ.
ಹೌದು ತಮ್ಮ, ಅವ ಕೊಡುದಿಲ್ಲ. ಹ್ಞೂ, ಅವ ಭಾಳ ಇದು ಅದಾನ. ಏನು ಅವಂಗ ಹೆಣ್ಮಗಳು ಅದಾಳು, ಮತ್ತು ಯಾರಿಗಾರ ಹೆಣ್ಮಕ್ಳು ಅದಾರು ಅಂತಂಗೆ ಹಂಗೆ ಮಾಡ್ತಾನವ, ಕೊಡುದಿಲ್ಲ ಅವ ಹೊರಗಿನಾರಿಗೆ. ಹಾಂ, ನಾನು ಎಷ್ಟೋ ಮಂದಿ ಬಂದು ಹೋಗ್ಯಾರಂತ ಕೇಳ್ಪಟ್ನಿ, ಒಟ್ಟು ಅವ್ರಿಗೆ ಏನು ಇದನ್ನ ಮಾಡಿಕೊಟ್ಟಿಲ್ಲ ಅವ.
ಬೇ ಅವ್ವ, ನೀವೆಲ್ಲ ಇಲ್ಲೇ ಮಾತಾಡಕತ್ರ ಹೆಂಗೆ ಬೇ? ಹಾಂ, ಹೋಗಿ ಒಂದ್ಸಲ ಕೇಳಾರ ಕೇಳೋನು.
ನೋಡಪ್ಪ ತಮ್ಮ, ನಮಗೆ ಇರುದೊಂದ ಕೇಳಿದ್ರ ಅವ್ರ ಕೊಡ್ಬೇಕು, ಮತ್ತು ಕೊಡುದಿಲ್ಲ ಅಂತ ಅನ್ಸ್ಕೊಳಕ್ ಹೋಗ್ಬಾರ್ದು. ಮೊದ್ಲ ನಾವು ಇದ ಊರಾಗ ಬಾಳೆ ಮಾಡಾರ, ಹ್ಞೂ ಒಂದ ಊರಾಗ ಮಕ ಕೆಡ್ತಾವು, ನಿನಗವೆಲ್ಲ ಗೊತ್ತಾಗುದಿಲ್ಲ.
ಹ್ಞೂ ಆಯ್ತಾ, ನಂಗೆ ಏನು ಮದ್ವೆ ಗಿದ್ವೆ ಏನು ಇಷ್ಟ ಇಲ್ಲ, ಬೇಡ, ನಾನು ಹೋಗ್ತೀನಿ ಊರಿಗೆ.
ಅಯ್ಯಯ್ಯ, ಯಾಕ ತಮ್ಮ?
ನನಗೆ ಇದ್ರ ಬಗ್ಗೆ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಏನು ಹೇಳಕ್ಕೆ ಹೋಗ್ಬೇಡ್ರಿ ಬೇ. ಏ ನಿಂದ್ರು.
ತಮ್ಮ ಯಾಕ ನಿಂದ್ರಿಲ್ಲ?
ಏ ತಡಿಯೋ, ನೋಡು ಹೆಂಗೆ ಹೋಗ್ಬಿಟ್ಟ. ಹಾಂ, ಹಿಂಗೆ ಮಾಡ್ತಾರ ಅವ್ರ ಹುಡುಗರು.
ಅಲ್ರಿ, ಅವ್ ಕೇಳಿದ್ದ ಒಂದು ಮಾಡಾಕ ನಿಮಗೆ ಆಗುದಿಲ್ಲನ? ಅಲ್ಲ, ಅವ್ರ ಕೊಟ್ಟಾರ ಕೊಡ್ಲಿ, ಬಿಟ್ಟಾರ ಬಿಡ್ಲಿ, ಹಾಂ ಒಂದ್ಸಲ ಕೇಳು ನಳ.
ಅಲ್ಲ, ನೀ ಯಾರ ಈಗಾರ ಹೇಳಿದಳಲ್ಲೇ ಕೇಳೋರು ಕೊಡ್ಬೇಕು, ನಮ್ಮ ಮರ್ಯಾದೆ ಇರೋದಿಲ್ಲ ಅಂತಂದು ಮತ್ತೆ ನೀನ ನನಗೆ ಹೇಳಕತ್ತೀಯ?
ಹ್ಞೂ ಅಂದ್ಯಾ, ಬಟ್ ಮಕ್ಕಳ ಖುಷಿಗಿಂತ ನಮ್ಗೇನಿಲ್ಲಲ್ರಿ. ಹಾಂ, ಅವ ಕೊಡ್ತಿದ್ರ ಕೊಡ್ಲಿ, ಬಿಡ್ತಿದ್ರ ಬಿಡ್ಲಿ. ನಮಗೆ ಆ ಹುಡುಗಿಗೆ ಇವನ್ ಮ್ಯಾಗ ಸ್ವಲ್ಪ ಮನಸ್ಸಿತ್ತ, ಅವ್ನು ಹ್ಞೂ ಅಂದ್ರು ಹ್ಞೂ ಅನ್ಬೋದು. ಹಾಂ, ಯಾಕೆ ಹ್ಞೂ ಅನ್ನಂಗಿಲ್ಲ?
ಹ್ಞೂ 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 ನೀ ಹೇಳೋದು ಬರೋಬ್ಬರಿ ಐತಿ.
ಅದಕ್ಕೆ ರೀ ಹೋಗಿ ಕೇಳೋನು. ಹ್ಞೂ ಇಲ್ಲ ಅಂದ್ರ ಅವ ಹಠ ಮಾಡ್ಕೊಂಡು ಊರಿಗೆ ಹೋಗಿದ್ದಾನ ಮತ್ತೆ. ಅವ ಮತ್ತೆ ಊರಿಗೆ ಹೋದಂದ್ರ ಯಾವಾಗ ಬರ್ತಾನ ದೇವ್ರಿಗೆ ಗೊತ್ತು.
ಹಂಗೆ ಮಾಡೋಣ, ಸರಿ ಆಯ್ತಾಳ, ಕೇಳೋಣ ತಗೋ. ಹ್ಞೂ ಒಂದು ಚಲೋ ದಿನ ನೋಡಿ ಸ್ವಾಮಿಯರ ಕಡೆ ಹೋಗಿ ಬರ್ತೀನಿ, ಹೋಗಿ ನೋಡ್ಕೊಂಬರೋಣ.
ಹ್ಞೂ ರೀ, ಆಯ್ತಡ್ರಿ.
ಹೇಳ ನಿನ್ನ ಮಗ ಮತ್ತೆ ಶಟ್ಕೊಂಡ ನೋಡಿ ಹೆಂಗೆ ಹೆಂಗೆ ಸುರ್ಗತೆ.
ಹ್ಞೂ ಇಲ್ಲಾಡ್ರಿ, ಹೇಳ್ತೀನಿ ನಾನು.
ಹಾಂ ಹಾಂ ಆಯ್ತಾ.